ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಜಾತ್ಯತೀತ ಜನತಾದಳ ಪಕ್ಷಕ್ಕೆ, ಭಾರತ್ ಮಾತಾ.
ಎಲ್ಲ ಗಣ್ಯಮಾನ್ಯರು ಇದೀಗ ವೇದಿಕೆ ಮೇಲೆ ತಾಯಿ ಭಾರತಾಂಬೆಯ ಒಂದು ಭಾವಚಿತ್ರಕ್ಕೆ ಪುಷ್ಪ.
ನಮ್ಮ ತಂದೆ ಎಸ್ ಎಸ್ ಶೆಟ್ಟರು 76ನೇ ಇಸ್ವಿಯಲ್ಲಿ ಜನಸಂಘದ ಮೇಯರ್ ಆಗಿದ್ದರು. ಆ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜನಸಂಘ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಿನ್ನೆಲೆ ಇಟ್ಕೊಂಡು ಬಂದಂತ ವ್ಯಕ್ತಿ ಜಗದೀಶ್ ಶೆಟ್ಟರ್. ಹೀಗಾಗಿ ಜನಸಂಘದಿಂದ ಇಲ್ಲಿವರೆಗೆ ಏನೇನು ಸಂಘಟನೆ ಆಗಿದೆ ಎಲ್ಲವೂ ಗೊತ್ತಿರುವಂತ ವ್ಯಕ್ತಿ. ಕಳೆದ 30 ವರ್ಷದಿಂದ ಬೆಳಗಾವಿ ಜೊತೆಗೆ ಒಂದು ನಿಕಟ ಸಂಬಂಧ. ವಿರೋಧ ಪಕ್ಷದ ನಾಯಕನಾಗಿ ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷರಿದ್ದಾಗ, ಈರಣ್ಣ ಕಡಾಡಿ ಜಿಲ್ಲಾಧ್ಯಕ್ಷರಿದ್ದಾಗ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಸುತ್ತ ಹಾಕಿ ಪ್ರವಾಸ ಮಾಡಿ ಸಂಘಟನೆ ಮಾಡಿದಂತ ವ್ಯಕ್ತಿ ಜಗದೀಶ್ ಶೆಟ್ಟರ್. ಇವತ್ತು ಬೆಳಿಗ್ಗೆ ನಾನು ಬೈಲಹೊಂಗಲಕ್ಕೆ ಬಂದಾಗ ಮತ್ತು ನಿನ್ನೆ ಮೊನ್ನೆ ಸವದತ್ತಿ ತಾಲೂಕಿಗೆ ಹೋದಾಗ, ಬೇರೆ ಬೇರೆ ಕಡೆ ಪ್ರವಾಸ ಮಾಡಿದಾಗ ಅಲ್ಲಿ ನಮ್ಮ ಯುವಕರು ಬಂದು ಹೇಳ್ತಾರೆ, ನೋಡ್ರಿ ಹಿಂದೆ ಜಂಟಿ ತಾಲೂಕು ಪಂಚಾಯತ್ ಇಲೆಕ್ಷನ್ ಕ್ಯಾನ್ವಾಸ್ ಮಾಡಿದ್ವಿ, ಇಲ್ಲಿ ನಗರಸಭೆ ಎಲೆಕ್ಷನ್ ಕ್ಯಾನ್ವಾಸ್ ಮಾಡಿದ್ವಿ ಅಂತ ಬೈಲಹೊಂಗಲಕ್ಕೆ ಬಂದಿತ್ತು ಅಂದ್ರೆ ಫೋಟೋ ತೆಗೆದು ಹೇಳಿದ್ರು. ಅಷ್ಟೊಂದು ನೆನಪಿದೆಯಲ್ಲಪ್ಪ ಜಗದೀಶ್ ಶೆಟ್ಟರ್ದು ಅಂತ ಹೇಳಿದೆ ನಾನು. ಅಂದ್ರೆ ಮೂಲವಾಗಿ ಇಲ್ಲಿ ಸಂಘಟನೆ ಮಾಡಿ ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಇವತ್ತು ಪಾತ್ರ ಇದೆ ಅನ್ನುವಂತ ಮಾತನಾಡಿದ್ರು. ಎರಡು ಬಾರಿ ಉಸ್ತುವಾರಿ ಮಂತ್ರಿಯಾಗಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಇವತ್ತು ಮುಖ್ಯಮಂತ್ರಿ ಗಮನಕ್ಕೆ ತಗೊಂಡ್ಬಂದು ಇಲ್ಲಿ ಹೆಚ್ಚಿನ ರೀತಿಯ ಅಭಿವೃದ್ಧಿ ಆಗಲಿಕ್ಕೆ ಕಾರಣೀಭೂತ ಆಗಿದ್ದು ಇವತ್ತು ಎಲ್ಲರಿಗೂ ಗೊತ್ತಿರುವಂತ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಪ್ರವಾಸವನ್ನು ಮಾಡಿ ಆ ಕೋವಿಡ್ ನಿಯಂತ್ರಣ ಮಾಡುವಂತ ಕೆಲಸ, ಆಕ್ಸಿಜನ್ ಕೊರತೆ ಆದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂತ ಕೆಲಸವನ್ನು ಮಾಡಿದಂತ ಜನರು. ಮತ್ತು ಬಹಳ ವಿಶೇಷವಾಗಿ ಇವತ್ತು ಬೆಳಗಾವಿಯಲ್ಲಿ ಸುವರ್ಣಸೌಧ ನಿರ್ಮಾಣ ಆಗಿದೆ. ಪ್ರತಿ ವರ್ಷ ಅಧಿವೇಶನ, ಆ ಸುವರ್ಣಸೌಧ ನಿರ್ಮಾಣ ಆಗುವಂತ ಸಂದರ್ಭದಲ್ಲಿ ನಾನು ಸ್ಪೀಕರ್ ಇದ್ದೆ. ಅವತ್ತು ಯಾವ ಜಾಗದಲ್ಲಿ ನಿರ್ಮಾಣ ಮಾಡಬೇಕಂತ ಹೇಳಿ ಚರ್ಚೆ ನಡೆದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಇದು ಡಿಸ್ಪ್ಯೂಟ್ ಬಹಳ ಆಗ್ತಾ ಇದೆ, ಅದಕ್ಕಾಗಿ ಜಗದೀಶ್ ಶೆಟ್ಟರ್ ನೀವು ಸ್ಪೀಕರ್ ಇದ್ರಿ, ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡ್ತೀನಿ, ನೀವೇ ಜಾಗ ಸೆಲೆಕ್ಟ್ ಮಾಡ್ರಿ ಅಂತ ಹೇಳಿ. ಅವಾಗ ನಾನು ಇಲ್ಲಿ ಎಲ್ಲ ಶಾಸಕರ ವಿಶ್ವಾಸ ತಗೊಂಡು, ಇಲ್ಲಿ ಎಲ್ಲ ಸಾರ್ವಜನಿಕ ವಿಶ್ವಾಸ ತಗೊಂಡು ನಾನೇನು ಕಮಿಟಿ ಒಂದು ರಿಪೋರ್ಟ್ ಕೊಟ್ಟೆ. ಇವತ್ತೇನು ಸುವರ್ಣಸೌಧ ಆಗಿದಲ್ಲ ಅದೇ ಜಾಗವನ್ನ ನಾನು ರಿಕಮೆಂಡ್ ಮಾಡಿದ್ರಿಂದ ಯಡಿಯೂರಪ್ಪರು ಒಪ್ಪಿಕೊಂಡು ಕ್ಯಾಬಿನೆಟ್ ಅಪ್ರೂವ್ ಕೊಟ್ಟಿದ್ರಿಂದ ಇವತ್ತು ಸುವರ್ಣಸೌಧ ಅಲ್ಲಿ ನಿರ್ಮಾಣ ಆಗಿದೆ. ಸುವರ್ಣಸೌಧ.
ನಾನು ಯಡಿಯೂರಪ್ಪನವರು ಅಂದ್ರೆ ಭೂಮಿ ಪೂಜೆ ಮಾಡಿದ್ವಿ. ಮುಂದೆ ಸುವರ್ಣಸೌಧ ನಿರ್ಮಾಣ ಆದಾಗ ಕಟ್ಟಡದ ಉದ್ಘಾಟನೆ ಅವ್ರು ನೋಡಿ, ನನ್ನ ಸುದೈವ ಉತ್ತರ ಕರ್ನಾಟಕ ಬಂದಂತ ಒಬ್ಬ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಸುವರ್ಣಸೌಧ ಉದ್ಘಾಟನೆ ಆಗುವಂತಹದ್ದು ನೇತೃತ್ವ ಇವತ್ತು ಜಗದೀಶ್ ಶೆಟ್ಟರ್ ಬಂದಿದ್ದು ನನ್ನ ಸುದೈವ ಅಂತ ಹೇಳ್ತೀನಿ. ಅವತ್ತಿನ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರನ್ನು ಕರೆಸಿ ಉದ್ಘಾಟನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ರೀತಿ ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಒತ್ತು ಕೊಡುವಂತ ಕೆಲಸ ಮಾಡಿದ್ರು. ಈ ಭಾಗದಲ್ಲಿ ಕಳಸಾ ಬಂಡೂರಿ ಮಹದಾಯಿ ವಿಚಾರವಾಗಿ ಹೋರಾಟ ನಡೆದಾಗ ಆ ಹೋರಾಟದಲ್ಲಿ ಸಕ್ರಿಯ ಭಾಗವಹಿಸುವಂತದ್ದು ನಾ ಕೆಲಸ ಮಾಡಿದ್ದೆ ಅನ್ನುವಂಥ ಮಾತು ಹೇಳ್ತೀನಿ. ನಾ ಇವತ್ತು ಇಲ್ಲೊಂದು ನಿಮಗೆ ಮಾತು ಕೊಡ್ತೀನಿ. ಇವತ್ತು ಕಳಸಾ ಬಂಡೂರಿ ಮಹದಾಯಿ ವಿಚಾರವಾಗಿ ಹೇಳ್ಬೇಕಾದ್ರೆ ಈ ಒಂದು ಏನಾದರೂ ದಿಕ್ಸೂಚಿಯಾಗಿ ಒಂದು ಅಂತಿಮವಾಗಿ ನಿರ್ಧಾರ ಆಗುವಂಥದ್ದು ಯಾವ್ದಾದ್ರು ಆಗಿದ್ರೆ ಅದು ಬಿಜೆಪಿ ಕಾಲದಲ್ಲಿ ಮಾತ್ರ, ಬಿಜೆಪಿ ಕಾಲದಲ್ಲಿ ಮಾತ್ರ ಅನ್ನುವಂಥ ಮಾತು. ಕಳಸಾ ಬಂಡೂರಿ ಟ್ರಿಬ್ಯುನಲ್ನಲ್ಲಿ ಆರ್ಡರ್ ಆಯಿತು ನಮ್ಮ ಪರವಾಗಿ. ಕೇಂದ್ರ ಸರ್ಕಾರದ ನೀರಾವರಿ ಇಲಾಖೆ ಕ್ಲಿಯರೆನ್ಸ್ ಕೊಟ್ಟಿದೆ. ಇನ್ನು ಕೇವಲ ಪರಿಸರ ಇಲಾಖೆ, ಅರಣ್ಯ ಇಲಾಖೆ ಕ್ಲಿಯರೆನ್ಸ್ ಇದೆ. ನಾನು ನಿಮಗೆ ಇವತ್ತು ಮಾತು ಕೊಡ್ತೀನಿ, ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಆದ ಮೇಲೆ ಮೊಟ್ಟ ಮೊದಲಾದ ಕೆಲಸ ಕಳಸಾ ಬಂಡೂರಿ ಮಹದಾಯಿಯಿಂದ ಅನುಷ್ಠಾನ ಮಾಡುವುದು ನನ್ನ ಕೆಲಸ. ಆದಷ್ಟು ಬೇಗನೆ ಆ ಕಳಸಾ ಬಂಡೂರಿಯನ್ನು ಡೈವರ್ಷನ್ ಮಾಡಿ ನೀರು ಮಲಪ್ರಭೆಗೆ ಹರಿಯುವಂಥದ್ದು ಮಾಡುವಂಥದ್ದು ನನ್ನ ಜವಾಬ್ದಾರಿ, ನಮ್ಮ ಬಿಜೆಪಿ ಸರ್ಕಾರದ ಜವಾಬ್ದಾರಿ, ನರೇಂದ್ರ ಮೋದಿ ಅವರ ಜವಾಬ್ದಾರಿ. ಅದನ್ನು ಮಾಡಿ ತೋರಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರ ಜೊತೆಗೆ ಒಂದು ಮಾತನ್ನು ಹೇಳ್ತೀನಿ. ಇವತ್ತು ಇಲ್ಲಿ ಕಿತ್ತೂರು ನಮ್ಮ ರಾಣಿ ಚೆನ್ನಮ್ಮನ ಕಿತ್ತೂರು, ಸಂಗೊಳ್ಳಿ ರಾಯಣ್ಣನ ಕಿತ್ತೂರು, ಈ ಕಿತ್ತೂರನ್ನ ತಾಲೂಕು ಮಾಡ್ಬೇಕಂತ ಹೋರಾಟ ನಡೆದು ತಾಲೂಕು ಮಾಡ್ಬೇಕಂತ. ಆ ಸಂದರ್ಭದಲ್ಲಿ ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಮತ್ತು ಮುಖ್ಯಮಂತ್ರಿ ಇದ್ದಾಗ ಒಂದು ವಿಶೇಷವಾದಂತಹ ನೋಟಿಫಿಕೇಶನ್ ಆರ್ಡರ್ ಮಾಡಿಸಿ ಕಿತ್ತೂರು ಉತ್ಸವದಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಕಿತ್ತೂರು ತಾಲೂಕನ್ನ ಘೋಷಣೆ ಮಾಡಿದೆ. ಇವತ್ತು ಕಿತ್ತೂರು ತಾಲೂಕಾಗಿದೆ ಅನ್ನುವಂಥ ಮಾತು. ಮತ್ತೆ ಇನ್ನೊಂದು ಬಹಳ ಮುಖ್ಯ ಹೇಳ್ತೇನೆ, ನಾನು ಬಸವ ತತ್ವವನ್ನು ನಂಬಿದಂತ ವ್ಯಕ್ತಿ, ಮೂಢನಂಬಿಕೆಯಲ್ಲಿ ನಂಬಿಕೆ ಇಲ್ಲ ನನಗೆ. ಹೀಗಾಗಿ ಕಿತ್ತೂರು ಉತ್ಸವಕ್ಕೆ ಯಾರಾದ್ರೂ ಮುಖ್ಯಮಂತ್ರಿ ಬಂದ್ರೆ ಅಧಿಕಾರ ಕಳ್ಕೊತಾರಂತ ಅನ್ನೋ ಸಂದರ್ಭದಲ್ಲಿ ಸಹಿತ ನಾನು ಮುಖ್ಯಮಂತ್ರಿಯಾಗಿ ಬಂದು ಕಿತ್ತೂರು ಉತ್ಸವಕ್ಕೆ ಚಾಲನೆ ಕೊಡುವಂತ ಕೆಲಸವನ್ನ ಯಾರಾದ್ರೂ ಮಾಡಿದ್ರೆ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಮಾಡಿದ್ರು. ಹೀಗಾಗಿ ಈ ರೀತಿಯಾದಂತಹ ಒಂದು ಈ ಭಾಗದ ಒಂದು ಕೊಡುಗೆ ಕೊಡುವಂತ ಕೆಲಸವನ್ನ ನನ್ನ ಕಡೆಯಿಂದ ಆಗಿದೆ ಅನ್ನುವಂತ ಮಾತು ಹೇಳ್ತೀನಿ. ಇವತ್ತು ನರೇಂದ್ರ ಮೋದಿ ಅವರು ದೇಶಕ್ಕೆ ಅವಶ್ಯಕತೆ ಇದೆ. ನರೇಂದ್ರ ಮೋದಿ ಅವರಿಗೆ ಯಾರ ಅವಶ್ಯಕತೆ ಬೇಕಾಗಿಲ್ಲ, ಆದ್ರೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ನಮಗೆ, ನಿಮಗೆ, ದೇಶಕ್ಕೆ, ನಮ್ಮ ದೇಶದ ಜನರಿಗೆ ಬೇಕಾಗಿದೆ. ದೇಶದ ಸುರಕ್ಷತೆ ಸಲುವಾಗಿ, ಶಾಂತಿ ವ್ಯವಸ್ಥೆ ನೆಲೆಸುವ ಸಲುವಾಗಿ ಇವತ್ತು ನರೇಂದ್ರ ಮೋದಿ ಅವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗುವಂತ ಅವಶ್ಯಕತೆ ಇದೆ. ದೇಶದ ಆರ್ಥಿಕ ಪ್ರಗತಿ ನರೇಂದ್ರ ಮೋದಿ ಅವರು ಅಧಿಕಾರ ತಗೊಂಡಾಗ 8ನೇ ಸ್ಥಾನದಲ್ಲಿ ಇದ್ವಿ, 8ನೇ ಸ್ಥಾನದಲ್ಲಿ. ಇವತ್ತು 4ನೇ ಸ್ಥಾನದಲ್ಲಿದೆ. 10 ವರ್ಷದಲ್ಲಿ 4ನೇ ಸ್ಥಾನದಲ್ಲಿ, ಇನ್ನು ಕೆಲವು ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಬರ್ತದ. 3ನೇ ಸ್ಥಾನಕ್ಕೆ ಇನ್ನೊಂದು ಹತ್ತಾರು ವರ್ಷದಲ್ಲಿ ಇಡೀ ಜಗತ್ತಿನಲ್ಲಿ ಆರ್ಥಿಕ ಅಭಿವೃದ್ಧಿಯಲ್ಲಿ ಭಾರತ ದೇಶ ನಂಬರ್ 1 ಸ್ಥಾನಕ್ಕೆ ಬರ್ತದ, ನಂಬರ್ 1 ಸ್ಥಾನಕ್ಕೆ. ಇದು ನರೇಂದ್ರ ಮೋದಿ ಅವರ ಒಂದು ಆಡಳಿತ, ಅವರ ನಾಯಕತ್ವ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ, ಭಾರತೀಯ ಜನತಾ ಪಾರ್ಟಿ ಜನಸಂಘ ಟೈಮ್ನಿಂದ ನಮ್ಮ ಮ್ಯಾನಿಫೆಸ್ಟೋ ಪ್ರಣಾಳಿಕೆ ನಿಮ್ಗೆ ಗೊತ್ತಿಲ್ಲ, ಪ್ರಣಾಳಿಕೆಯಲ್ಲಿ ಒಂದು 2-3 ವಿಷಯ ಕಾಯಂ ಇರ್ತಿದ್ವು. ಯಾವುದಂತಂದ್ರೆ ಜಮ್ಮು ಕಾಶ್ಮೀರಕ್ಕೆ ಕೊಟ್ಟಂತ ವಿಶೇಷ ಸ್ಥಾನಮಾನ ಆರ್ಟಿಕಲ್ 370 ನಾವು ತೆಗೆದು ಹಾಕ್ತೇವೆ. ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಮಾಡ್ತೇವೆ, ಅದನ್ನು ಬರೀತೀವಿ. ಹೀಗಾಗಿ ಈ ರೀತಿ ಆ ಹಿನ್ನೆಲೆಯಲ್ಲಿ ಇವತ್ತು ಆರ್ಟಿಕಲ್ 370 ತೆಗೆದು ಹಾಕಿದ್ವಿ, ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ. ಅದೇ ರೀತಿ ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಆಗಿದೆ, ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಆಗಿದೆ. ನಮ್ಮ ದೇಶದ ಜನರ ಕನಸು ನನಸಾಗಿದೆ. ಇನ್ನು ಬಹುಶಃ ಬರುವಂತ ದಿವಸಗಳಲ್ಲಿ ಇನ್ನೊಂದು ಕನಸು ಏನಂದ್ರೆ, ಆ ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನ ಅಕ್ಯುಪೈಡ್ ಕಾಶ್ಮೀರ ಅಂತದಲ್ಲ, ಆ POK ಅದನ್ನು ಹೊಡೆದಾಕಿ ಆ POKಯನ್ನು ಸಹಿತ ಭಾರತದಲ್ಲಿ ಸಂಪೂರ್ಣವಾಗಿ ವಿಲೀನ ಮಾಡುವಂತಹ ಪ್ರಕ್ರಿಯೆ ನಡೀತದೆ ಮುಂದಿನ ಅವಧಿಯಲ್ಲಿ ಅನ್ನುವಂಥ ಮಾತನ್ನು ಹೇಳ್ತೇನೆ, ಮುಂದಿನ ಅವಧಿಯಲ್ಲಿ. ಹೀಗಾಗಿ ಒಂದು ಶಾಂತಿ, ನಕ್ಸಲೈಟ್ ಹಾವಳಿಯನ್ನು ನಿಲ್ಲಿಸುವಂತ ಕೆಲಸ ಆಗಿದೆ. ಈ ರೀತಿ ಇಡೀ ದೇಶದಲ್ಲಿ ಒಂದು ಬದಲಾವಣೆ. ನಾನೊಂದು ಕಾಂಗ್ರೆಸ್ ಅವರು ಹೇಳ್ತೀನಿ, ರಾಜ್ಯದಲ್ಲಿ ಕಾಂಗ್ರೆಸ್ ಅವರು ಇತ್ತೀಚೆಗೆ ಇವರು ಕಾಂಗ್ರೆಸ್ನ ಅಭ್ಯರ್ಥಿ ಅವರು ಮತ್ತು ಮಿನಿಸ್ಟರ್ ಏನ್ ಮಾಡಿದ್ರು, ಈ ಚುನಾವಣಾ ಪ್ರಚಾರಕ್ಕೆ ಹೋಗುವಾಗ ಪ್ರಾರಂಭದಲ್ಲಿ ಕೇಸರಿ ಶಾಲ್ ಹಾಕೊಂಡು ಅಲ್ಲಿ ಬೆಳಗಾವಿಯಲ್ಲಿ ಟೂ ವೀಲರ್ ತಗೊಂಡು ಅಡ್ಡಾಡಕ್ಕೆ ಚಾಲು ಮಾಡಿದ್ರು, ಕೇಸರಿ ಶಾಲ್ ಹಾಕೊಂಡು. ನಾನು ಹೇಳ್ತೀನಿ ಕಾಂಗ್ರೆಸ್ ಅವರಿಗೆ, ಕೇಸರಿ ಶಾಲ್ ಹಾಕೋದ್ರಿಂದ ಜನ ನಿಮ್ಮನ್ನು ನಂಬುದಿಲ್ಲಪ್ಪ, ನಂಬುದಿಲ್ಲ. ಸುಮ್ಮನೆ ಕೇಸರಿ ಶಾಲ್ ಹಾಕೊಂಡು ಜನರನ್ನ ಬ್ಲಫ್ ಮಾಡಕ್ ಹೋಗ್ಬೇಡ್ರಿ, ಜನ ನಿಮ್ಮನ್ನು ನಂಬುದಿಲ್ಲ. ಯಾಕಂದ್ರೆ ನಿಮ್ಮ ಮನಸ್ಥಿತಿ ಪಾಕಿಸ್ತಾನ ಪರವಾಗಿದೆ, ನಿಮ್ಮ ಮನಸ್ಥಿತಿ. ಇತ್ತೀಚೆಗೆ ರಾಜ್ಯಸಭಾದಲ್ಲಿ ಹೊಸದಾಗಿ ಚುನಾವಣೆ ಆಗಿ ಅಲ್ಲಿ ಚುನಾವಣೆ ಘೋಷಣೆ ಮಾಡಿದಾಗ ನಿಮ್ಮ ಕಾಂಗ್ರೆಸ್ಸಿನ ಅಕ್ಕಪಕ್ಕದಲ್ಲಿದ್ದಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹೇಳಿದ್ರು, ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನ ಜಿಂದಾಬಾದ್. ಈ ರೀತಿ ಮನಸ್ಥಿತಿ ಇದ್ದಂಥವ್ರು ಕೇಸರಿ ಶಾಲ್ ಹಾಕೊಂಡ್ರೆ ಬದಲಾವಣೆ ಇಲ್ಲ, ಜನ ನಿಮ್ಮ ನಂಬುದಿಲ್ಲ. ಒಂದು ಮಾತನ್ನು ಹೇಳ್ತೀನಿ, ನಾನು ಇವತ್ತು ಕಾಂಗ್ರೆಸ್ ಅವರಿಗೆ ಒಂದೇ ಒಂದು ಉತ್ತರ ಕೇಳ್ತೀನಿ. ಏನಂದ್ರೆ, ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಕಾನೂನು ತಗೊಂಡ್ಬಂದಿದ್ರು, ಮತಾಂತರ ನಿಷೇಧ ಕಾನೂನು, ಮತಾಂತರ ನಿಷೇಧ ಕಾನೂನು, ಮತ್ತೊಂದು ಗೋಹತ್ಯೆ ನಿಷೇಧ ಕಾನೂನು. ಈ ಎರಡೂ ಕಾನೂನನ್ನ ನಿಮ್ಮ ಪ್ರಿಯಾಂಕ ಖರ್ಗೆ ಮಿನಿಸ್ಟರ್ ಬಹಳ ದೊಡ್ಡ ಧ್ವನಿಯಲ್ಲಿ ಹೇಳ್ತಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಒಂದು ಗೋಹತ್ಯೆ ನಿಷೇಧ ಕಾನೂನು ಮತ್ತು ಮತಾಂತರ ನಿಷೇಧ ಕಾನೂನು ವಾಪಸ್ ತಗೊಂತೀವಿ ಅಂತೇಳಿ. ಇಲ್ಲಿವರೆಗೆ ಯಾಕೆ ತಗೊಂಡಿಲ್ಲ? ಹೆದರಿಕೆ ಅದ ನಿಮಗೆ, ಬಿಜೆಪಿ ಬಗ್ಗೆ ಹೆದರಿಕೆ, ಜನರ ಹೆದರಿಕೆ ಅದ. ಅದಕ್ಕಾಗಿ ನಾನು ಹೇಳ್ತೀನಿ, ನಿಮ್ಮ ಸ್ಟ್ಯಾಂಡ್ ಏನು ಈ ಕಾನೂನು ಬಗ್ಗೆ, ನಿಮ್ಮ ಸ್ಟ್ಯಾಂಡ್ ಏನದು? ಯಾಕಂದ್ರೆ ಕೇಸರಿ ಶಾಲ್ ಒಂದ್ ಕಡೆ ಹಾಕೋದು ಮತ್ತೆ ಈ ಕಾನೂನು ವಾಪಸ್ ತಗೊಂತೀವಿ ಅಂತ ಹೇಳೋದು. ಅದಕ್ಕಾಗಿ ನಿಮ್ಮ ಮನಸ್ಸಿನ ಏನನ್ನೋದು? ಅದಕ್ಕಾಗಿ ಒಂದೇ ಒಂದು ಕೊನೆಯದಾಗಿ ನಾನು ಹೇಳುವಂತದ್ದು, ಇವತ್ತು ಕೊನೆಯದಾಗಿ ನಾನು ಹೇಳುವಂತದ್ದು ಏನಂದ್ರೆ, ಇವತ್ತು ಈ ಒಂದು ಸಮಾವೇಶ ಇದ್ರೆ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರಿ. ಮತ್ತು ಸಿದ್ದರಾಮಯ್ಯವರ ಭ್ರಷ್ಟ ಸರ್ಕಾರ ಯಾವ ಬೇಕಾದ್ರೂ ಹೋಗ್ಬೋದು. ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರು ಹೇಳಕತ್ತಾರ ಏನಂದ್ರೆ, ಇವತ್ತು ಲೋಕಸಭಾ ಚುನಾವಣೆ ಆದ್ಮೇಲೆ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡ್ಬೇಕಾಗಿದ್ರೆ ಕಾಂಗ್ರೆಸ್ ಕಾಂಗ್ರೆಸ್ಸಿನ ಶಾಸಕರ ಮನಸ್ಸಿದೆ ಅಂದ್ರೆ ಸಿದ್ದರಾಮಯ್ಯವರು ಇರುವುದಲ್ಲ ಮುಖ್ಯಮಂತ್ರಿ, ಈ ಸರ್ಕಾರ ಇರಲ್ಲ. ಈ ಚುನಾವಣೆ ನಂತರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವುದು ನಿಮ್ಮೆಲ್ಲರ ಆಶೀರ್ವಾದ ನಿಶ್ಚಿತ. ಮತ್ತು ಇಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಕೊಲಾಪ್ಸ್ ಆಗ್ತದ, ಪತನ ಆಗ್ತದ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದಕ್ಕಾಗಿ ನಿಮ್ಮಲ್ಲಿ ಒಂದೇ ಒಂದು ಮಾತ್ರ ಸಮಯ ಆಯ್ತು, ಇನ್ನು ಮಾತಾಡುವಂಥದ್ದು ಸಾಕಷ್ಟು ವಿಚಾರ ಇದ್ದಾವೆ. ನಾವು ಒಂದೇ ಕೊನೆಯದಾಗಿ ವಿನಂತಿ, ಇವತ್ತು ಈ ಭಾಗದ ಅಭಿವೃದ್ಧಿ ದೃಷ್ಟಿಯಿಂದ ಯಾರು ಸುರೇಶ್ ಅಂಗಡಿಯವರು ಏನು ಕೆಲಸ ಕಾರ್ಯಗಳನ್ನು ಮಾಡಿದ್ರು, ಮಂಗಳ ಅಂಗಡಿಯವರು ಏನು ಕೆಲಸ ಕಾರ್ಯ ಮಾಡಿದ್ರು, ಆ ಅಭಿವೃದ್ಧಿ ಕೆಲಸ ಕಾರ್ಯ ಮುಂದುವರಿಸಿಕೊಂಡು ಹೋಗಿ ಬೆಳಗಾವಿಯನ್ನು ಒಂದು ಸುಂದರವಾದಂತಹ ತಾಣವನ್ನ ಮಾಡಿ ಬೆಳಗಾವಿ ಲೋಕಸಭಾ ಕ್ಷೇತ್ರವನ್ನ ಒಂದು ಉತ್ತಮವಾದಂತಹ ಲೋಕಸಭಾ ಕ್ಷೇತ್ರವನ್ನ ಮಾಡುವಂತ ಪ್ರತಿಜ್ಞೆಯನ್ನು ಮಾಡಿ ನಿಮ್ ಜೊತೆ 24x7 ಕೆಲಸ ಮಾಡುವಂತ ವ್ಯಕ್ತಿಯಾಗಿ ಜಗದೀಶ್ ಶೆಟ್ಟರ್ ಲೋಕಸಭಾ ಸದಸ್ಯರ ಕೆಲಸ ಮಾಡ್ತಾರೆ. ಇವತ್ತು ನರೇಂದ್ರ ಮೋದಿ ಅವರು, ಇವತ್ತು ನನಗೆ ಮತ ಹಾಕೋದಂದ್ರೆ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದು. ದಯವಿಟ್ಟು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮಾಡಲಿಕ್ಕೆ ಕಮಲದ ಚಿಹ್ನೆಗೆ ತಾವೆಲ್ಲ ಮತವನ್ನು ಕೊಟ್ಟು ಮತ್ತು ಪ್ರತಿಯೊಬ್ಬರಿಗೂ ಸಹಿತ ನಾಗರಿಕರಿಗೆ ಮತದಾರರಿಗೆ ಹೇಳಿ ಇವತ್ತು ಬಿಜೆಪಿ ಆರಿಸಿಕೊಳ್ಳಬೇಕು, ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕಂತ ವಿನಂತಿ ಮಾಡಿ ನನ್ನ ನಾಲ್ಕು ಮಾತು.